ಜಾತ್ರಾ ನಿಮಿತ್ತದ ಸಲುವಾಗಿ ಮೇಳಗಳನ್ನು ಬರಮಾಡಿಕೊಂಡಾರ.
ಹೌದು ಹೌದು.
ಅವು ಯಾವ ಮೇಳ ಅಂತ ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವ್ದ್ರಿಪ್ಪ? ಇದು ನಮ್ದು ಐತಿ.
ಇದು ನಮ್ಮದೈತಿ.
ಹೌದು.
ಇನ್ನ ಒಂದು ಯಾವ್ದೈತಿ ಕೇಳಿದ್ರ,
ಇನ್ನೊಂದು ಯಾವ್ದ್ರಿಪ್ಪ?
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನಾಥ ಮೋಕ್ಷಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಹಾ. ಇದು ಬಾಲಕಿಯರ್ದು.
ಇದು ಸುಚಿತ್ರ ಮೇಡಮ್ ಅವರು ಡೊಳ್ಳಿನ ಕಲಾಗಾಯನ ಸಂಘ.
ಇದು ಯಾರ್ದ್ರಿಪ್ಪ?
ಕುಮಾರಿ ಸುಚಿತ್ರ ಮೇಡಮ್ ಅವರು ಡೊಳ್ಳಿನ ಕಲಾಗಾಯನ ಸಂಘ.
ಹೌದು ಹೌದು.
ಇವು ಎರಡೂ ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಹಾ. ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗ್ತಾವ್ರಿಪ್ಪ?
ಯಾಕಾಗ್ತಾವ ಅಂತ ಕೇಳಿದ್ರೆ ಒಂದು ಮಾತು ಹೇಳುದು ನಾವಿಲ್ಲಿ.
ಏನ್ರಿ?
ಭಾರತ ದೇಶದೊಳಗೆ ಕೊರೋನಾ ಅಂತೇಳಿ ಬಂದು ಹೋಯ್ತು.
ಎರಡು ವರ್ಷ ಚಿಕ್ಕ.
ಆ ಸಮಯದೊಳಗ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪುಗೂಡಿ ಕೂಡ್ತಾರ, ಒಬ್ರಿಗೊಬ್ರು ಹತ್ತಿ ಕೂಡ್ತಾರ.
ಹೌದು ಹೌದು.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನ ಸಾಯ್ತಾರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವ್ರ ಜಾತ್ರೆಗಳನ್ನ ರದ್ದು ಮಾಡಿದ್ರು.
ಹೌದು. ಬಂದ್ ಮಾಡಿದ್ರು.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು, ದೇವರು ಬಾಕಲು ಸಹಿತ ಬಂದ್ ಮಾಡಿ ಚಾವಿ ಹಾಕಿದ್ರು.
ಹೌದು.
ಅದು ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತನು?
ಹೌದು. ಆದಟ್ಟು ಹೆಚ್ಚೈತ್ರಿಪ್ಪ, ಕಡಿಮೆ ಆಗಲಿಲ್ಲ.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ,
ಹೌದು.
ಮೂರ್ ಸಲ ವ್ಯಾಕ್ಸಿನ್ ಹಾಕೊಂಡ ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹೌದು.
ಇಲ್ಲೊಂದು ಮಾತು ಹೇಳೋದು ನಾವು, ನಮಗೆ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗೆ ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿ? ಹೌದು. ಹೌದು.
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬರ್ಲಿಕ್ಕೆ ಹೋದ್ರೂ ಧೈರ್ಯ ಬರುದಿಲ್ಲ.
ಹೌದು. ಹೌದು ಹೌದು, ಮತ್ತೇನ್ ಮಾಡ್ಬೇಕು?
ನನ್ನವ್ವ ಆದಿಶಕ್ತಿ ದ್ಯಾವಮ್ಮ ತಾಯಿ ಜಾತ್ರೆ ನಾವು ಭಕ್ತಿದಿಂದ ಮಾಡಿದೆವು ಅಂದ್ರೆ ಧೈರ್ಯ ಅಂತಕ್ಕಂಥ ಬರ್ತದೆ. ಸಬದ ಕೈ ಅಂತ ಹೇಳದದ.
ಹೌದು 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 ಹೌದು.
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನವಲಿಮೆಗೆ ನಂಬಿಕೆಯ ಕಾರಣ.
ಹೌದು ಹೌದ್ರಿಪ್ಪ. ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗ ಯಾರೂ ಕೆಟ್ಟಿಲ್ಲ, ದೇವರನ್ನು ನಿಂದಿಸಿ ಜಗತ್ತಿನೊಳಗ ಯಾರೂ ಉಳಿದಿಲ್ಲ ತಿಳಿಯಾರ.
ಹೌದು. ಹೌದು, ಹಿಂಗಂದ್ರೆ ಏನ್ರಿಪ್ಪ?
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಹೌದ್.
ನಮ್ಮ ಕಾಯಕ ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಅದ್ರ ಮ್ಯಾಲ ನಾವು ಶ್ರದ್ಧೆ ಇಟ್ಟು ದುಡ್ದೀವಿ ಅಂದ್ರ ಒಂದು ದಂಡಿಗೆ ಹೋಗಿ ಮುಟ್ತೀವಿ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ತೀವಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಹೌದ್. ಏನಾಕದ್ರಿ? ಹೇಳಿ. ಹೌದು.
ಈಗಾಗಲೇ ಕಮಿಟಿಯವರು ಒಂದು ನಿರ್ಣಯ ಮಾಡ್ಯಾರ. ಅವ್ರು ಈ ಚಿಟ್ಟಾನಗೊಪ್ಪ ಅಂದ್ರೆ ಒಂದು ಅಂಕ್ಲಿಪ್ ಇದ್ದಂಗ
ಏನ್ರಿ? ಹೌದು, ಸಾಣದು.
ಸಾಣದು.
ಹೌದು.
ಇಲ್ಲಿ ಜಾಸ್ತಿ ಮಾತುಗಳನ್ನ ಬಳಸಬ್ಯಾಡ್ರಿ, ನೇರವಾಗಿ ಪ್ರಶ್ನೆ ಕೇಳ್ರಿ.
ಇಲ್ಲ. ಹೌದು.
ಆ ಪ್ರಶ್ನೆಗನುಸಾರ ಅವ್ರು ಬತ್ತಂದ್ರೆ ಹೇಳ್ತಾರ, ಬರಲಿಲ್ಲ ಅಂದ್ರ ಆ ಕಡೆ ಈ ಸಂಘ ಸಂಘದವ್ರು ಹೇಳಬೇಕು ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ನಾವು ಹೇಳಬೇಕು. ಹೌದು.
ಭಾಳ ಸಂತೋಷ ಅನಿಸ್ತದ.
ಹೌದು ಹೌದು.
ಅದಕ್ಕೆ ಮಾತುಗಳನ್ನ ಕಡಿಮೆ ಮಾ ಕಡಿಮೆ ಮಾತಾಡಿ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು.
ಮುಂದಿನ ಸಂದಿನೊಳಗ ಹೆಂಗ್ರಿ ಇಲ್ಲಿ ಸ್ತೋತ್ರನೇ ಅದ ರೀ, ಸುರುವಿಗೆ ಹೆಂಗ ಇದು ಮಾಡ್ತಾರೆ? ಸ್ತೋತ್ರ ಮುಗಿದ ಬಳಕ ಅವರು ಸ್ತೋತ್ರ ಮಾಡ್ತಾರ, ಆಮೇಲೆ ಪ್ರಶ್ನೆ ಕೇಳಿದ್ರೆ ಸ್ತೋತ್ರ ಅಂದ್ರೆ ಮತ್ ಮಾತು ಭಾಳ ಆಗ್ತಾವ, ಮತ್ ನಿಮ್ಗೆ ವಜ್ಜೆ ಆಗ್ತದ.
ಹೌದು ಹೌದು.
ಮಾತುಗಳು ಜಾಸ್ತಿ ಆಗಬಾರ್ದು, ಹಾಡುಗಳನ್ನು ಜಾಸ್ತಿ ಆಗ್ಬೇಕು.
ಹಾಡು. ಹೌದು.
ಹ್ಮ್ ಅದಕ್ಕೆ ಇರ್ಲಿ, ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರೆ ಒಂದು ಎರಡು ಎರಡು ನಿಮಿಷದೊಳಗೆ ಮುಗಿಸೋದದ.
ಹೆಂಗ್ರಿ? ಹೌದು.
ಶ್ರಾವಣ ಬರಕ್ಕಿಂತ ಮೊದಲ ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವ್ರು.
ಏನತ್ರಿ?
ಏನು ಮಾತಾಡ್ತಿದ್ರತ್ತ ಕೇಳಿದ್ರ, ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕ್ಲು ತೆಗೆದಿತ್ತಳಿ ಹಿರಿಯರು ಹೇಳ್ತಾರ, ಪಟಕದ ಮುತ್ಯಗಳು ಹೇಳ್ತಾರ.
ಏನು? ಹಾ. ಹೇಳ್ತಾರ. ಹೌದು.
ಆ ಶ್ರಾವಣದಾಗ ಮನೆಗೆ ಖಂಡ ಒಯ್ಯೋದಾಗೋದಿಲ್ಲ.
ಹೌದು.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರ ಮೂರು ಮಂದಿ.
ಹೌದು ಹೌದು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ಹೌದು.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ಏ ದೋಸ್ತ್, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುವುದಿಲ್ಲೋ,
ಏನಂತ್ರಿ? ಮನೆಗೆ ಅದ ಸಕ್ಕಿನ ಮರಿ.
ಮನ್ಯಾಗೆ ಮೂರ್ ತಿಂಗಳದು ಸೊಕ್ಕಿನ ಮರಿ ಅದ, ಹಾಲು ಕುಡಿಯ ಮರಿ.
ಹೌದು. ಹಾ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ನನ್ನ ಹೆಂಡತಿ ಜಾಬದಳು, ಮನ್ಯಾನ ಮರಿ ಹೆಂಗ್ ತರ್ಲಿ ಅಂದೇವ.
ಹೆಂಡತಿಗನ್ಸು ಕಂಪನಿ.
ಅವಾಗ ಇಬ್ರು ಕೂಡ ಅತ್ತಾರ ಅವರು, ದೋಸ್ತ ನೀ ಹೆಂಡತಿಗೆ ಬಾಳ ಅಂಜಂಗ್ ಕಾಣ್ತಿ, ನಿನ್ನ ಹೆಂಡತಿ ಮಲ್ಕೊಂಡ ಬಳಕ ಮರಿ ತಗೊಂಡ ಬಾ, ಅವಾಗೆ ಪಾರ್ಟಿ ಮಾಡೋಣ ಅಂದ್ರಿ ಇವ್ರು.
ಏನಂತ್ರಿ? ಹೌದು. ಹೌದು.
ಯಾಕಾಗಲ್ಲ ಅಂದ.
ಹಾ.
ದಾರು ತಂದ್ರು ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ ಹನ್ನೊಂದಾಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು.
ಹೌದು.
ಇಬ್ರು ಕೂಡಿ ಹೇಳ್ತಾರ ಮರಿತಾರ ಅವನಿಗೆ, ಏ ದೋಸ್ತ ಟೈಮ್ ಮರಿ ಹನ್ನೊಂದಾಯ್ತು, ಮರಿ ತರ್ತಿ ಯಾವಾಗ, ಕೊಯ್ಯೋದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ ಅಂದ್ರು.
ಏನಂತ್ರಿ? ಮಕ್ಕಳು ಯಾವಾಗ ಅಂದ್ರು?
ಅವಾಗ ಮರಿ ತರ ಹೇಳ್ತಾನ, ದೋಸ್ತ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ, ನನ್ನ ಹೆಂಡತಿ ಹತ್ತಕ್ಕೆ ಮಕ್ಕೋತಾಳ,
ಏನಂತ್ರಿ? ಹೌದು, ಬರಲ್ಯಾಡಿ.
ಟೈಮ್ ಹನ್ನೊಂದಾಗ್ಯದ, ಮನಿಗ್ ಹೋಗಿ ಮರಿ ತರ್ತೀನಿ ಅಂತ ತಿಳಿದುಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಹೌದು. ಧೋತ್ರ ಚಾಳದಾಗ.
ಮುಚ್ಕೊಂಡು ಬಂದ ಶಿಸ್ತಿನಾಗೆ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹಾ.
ಮುಂಜಾನೆ ಐದಕ್ಕೆ ಎಚ್ಚರ ಆಯ್ತು, ನಿಶೆ ಇಳಿತು.
ಹೌದು. ಹಾ.
ಮೂರು ಮಂದಿ ತಮ್ಮ ತಮ್ಮ ಮನೆಗೆ ಬಂದ್ರು.
ಇವ ಮರಿ ಒಯ್ದವನು ಅವ್ರ ಮನೆಗೆ ಬಂದ.
ಬಂದ್ರಿ.
ಮನೆಗೆ ಬರತ್ತಾನೆ ಹೆಂಡತಿ ಅಂಗಳ ಕಸ ಹೊಡ್ಲಿಕ್ಕತ್ತಿದಳು. ಹೆಂಡತಿ ಮಾರಿ ಮುಂದ ಅದೇ ಮೂರು ತಿಂಗಳ ಮರಿ ಹಾರಾಡಕತ್ತಿತ್ತು.
ಅಲ್ಲ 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 ಅಲ್ಲ, ಹೌದು.
ನಿದ್ದಗಣ್ಣಾಗ ಕಣ್ ತಿಕ್ಕೋತ ನೀವ.
ಏನಂತ್ರಿ?
ಅಲ್ಲ ಇದ್ರ ಅವ್ನ್ ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಯಾಕೆ ಹಾರಾಡಕತ್ತದ ಅಂದವ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೆ ಒಯ್ದು ಬೆಂಕಿ ಹಚ್ಚರಿ, ಕಳ್ಳರ ಗತ್ತಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ.
ಏನಂತ್ರಿ? ಹೌದಾ?
ನಿಷೇಧ ನಿಷೇಧಾಗ ನಾಯಕನಿ ತಿನ್ನ ಕಾರ್ಯಕ್ರಮ ಮಾಡಬಾರ್ದಂತ ಇಲ್ಲಿ.
ನಿಷೇಧಾಗ ಕಾರ್ಯಕ್ರಮ ಆಗಬಾರ್ದು ಅಂತೇಳಿ ಕಮಿಟಿಯವರು ಸೂಚನೆ ಕೊಟ್ಟಾರ.
ಹೌದು.
ಹಂಗ ನೀವು ಹೆಂಗ ಆಸೆ ಪಟ್ಟಿರ್ ನೋಡ, ಹಂಗೆ ಎರಡು ಮೇಳ ಕಾರ್ಯಕ್ರಮ ಕೊಡ್ತಾವಂತಕ್ಕಂಥ ಒಂದು ಮಾತು ಹೇಳಿ ಒಂದು ಖ್ಯಾಲಿ ಆಡಿ ನಮ್ಮ ಅನುಭವಿ ಕಲಾವಿದರಿಗೆ ಪಾಳಿ
ಹೇಳಿ.
ಹೌದು
ಹೋಗ್ತದ.
ಸಭಾ
ಹೌದು ಹೌದು.
ಆ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಶಾಂತ.